ಹಣ್ಣಾದ್ರೂ ಗೊತ್ತಾಗುತ್ತಾ?
ಹಾಂ,
ಹಣ್ಣಾದ್ರೂ ಗೊತ್ತಾಗುತ್ತಾ?
ನಮಗಿನ್ನ ಮುಂದಾಗಿ ಯಾವಾಗ ದೊಗ್ಗದೆ ಇರ್ತವೆ ಅಳಿಲು ಹಾಗೆ. ಅದೇನಿದು, ಏನಕ್ಕೆ ಹಾಕ್ಬೇಕು ಏನೋ ನೀವು ಸರಿಯಾಗಿ.
ಎಲ್ಲ ರೆಡ್ ಕಲರ್ ಒಂದೇ ಅಲ್ವಾ?
ಹೂ ಕಲರು ತಿನ್ ಚೆನ್ನಾಗಿದ್ಬಿಟ್ರೆ ಜೇನುತುಪ್ಪ ತಿನ್ನಂಗೆ ಆಗ್ತದೆ.
ಹಾಂ ಹಾಂ, ಹೌದಾ?
ಹಾಂ, ಅಷ್ಟು ಸಿಹಿ.
ಹಾಂ, ಓಕೆ.
ಎಲ್ಲ ಹಿಂಗೆ ಸುಳಿ ಒಳಗೆ ಬಿಡ್ತದೆ, ಬುಡ್ದಾಗ ಬಿಡಲ್ಲ.
ಎಲ್ಲ ಸುಳಿ ಬಿಡ್ತವೆ.
ಹಾಂ, ಸುಳ್ಯಾಗ ಸಣ್ಣಗೆ ಬಿಡ್ತದೆ.
ಹಾಂ, ಅದೇ ಅದೇ.
ಬುಡ್ದಾಗ ನೋಡಿ, ಎಲ್ಲೋ ಒಂದು ಒಂದು ಪೀಚು ಇರಲ್ಲ, ಕಾಯಿ ಇರಲ್ಲ.
ಹಾಂ, ಎಲ್ಲ ರೆಂಬೆ ಕೊಂಬೆಗಳಲ್ಲಿ ಬಿಡ್ತದೆ.
ಅದ್ರ ನಾಲ್ಕು ತೊಳೆ
ಮೇಲ್ಗಡೆ ಮೇಲ್ಗಡೆ ಇರಂಗವೆ, ಅಲ್ಲಿ ಹೋಗಕ್ಕಾಗಲ್ಲ ಅನ್ಸ್ತಲ್ಲ.
ಇದು ಹಿಂಗೆ ಬಿಡ್ತದೆ.
ಯಾರು ಇಲ್ಲ, ಹತ್ತೋರಿ ಬರ್ರಿ, ಇತ್ತವ್ ಸ್ವಲ್ಪ. ಬರ್ರಿ ಬರ್ರಿ.
ಏ ಏ ಲಂಗ.
ಬರ್ರಿ ಬರ್ರಿ. ಯಾವ್ದೋ ಒಂದು ಹಣ್ಣಾಗದ ಅಲ್ಲೊಂದು. ಇಲ್ಲ, ತೊಳೆ ಮಾತ್ರ ಚೆನ್ನಾಗ ಕೆಂಪು.
ಅಣ್ಣ.
ವೀಕ್ಷಕರೇ, ಫುಲ್ ಹಣ್ಣಾಗಿದೆ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ನನಗೂ ಗೊತ್ತಿಲ್ಲ ಹೇಗಿದೆ ಅಂತ. ತೂಕ ಬಂದು 7 kg ಇದೆ. ಸೊ ಕೆಂಪು ತೊಳೆ ಅಂತ ಹೇಳ್ತಿದ್ದಾರೆ, red jackfruit ಅಂತ. ನೋಡೋಣ ಅದು ಹೇಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ತುಂಬ ಒಳ್ಳೆ ಕಲರ್ ಇದೆ, ರೆಡ್ ಕಲರು. ಇದು ತೋರಿಸು. ತೊಳೆಗಳು ಕೂಡ ಒಳ್ಳೆ ಥಿಕ್ನೆಸ್ ಇದೆ. ಮಧ್ಯದ ದಿಂಡು ಸ್ವಲ್ಪ ದಪ್ಪ ಇದೆ, ಹಾಗೆ ಮೇಗ ರಿಂಡು ಕೂಡ ದಪ್ಪನೇ ಇದೆ. ಅಂಟು ಸ್ವಲ್ಪ ಇದೆ. ಕಟ್ ಮಾಡಿ ನೋಡೋಣ.
ಮೊದಲು ಅಂಟು ತೆಗೆದುಬಿಡೋಣ ಸ್ವಲ್ಪ. ಫಿಲ್ಲಿಂಗ್ ಸುಮಾರಿದೆ ಬೇರೆ ಕಡೆ ಎಲ್ಲ, ಬಟ್ ಒಳ್ಳೆ ಕಲರ್ ಇದೆ, ಟೇಸ್ಟಿಯಾಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ.
ಆ ವೀಕ್ಷಕರೇ ನೋಡಿ, ಈಗ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿದ್ದೀನಿ. ಕಲರ್ ನೋಡಬಹುದು ನೀವು, ತುಂಬ ರೆಡ್ ಕಲರ್ ಇದೆ. ಇದನ್ನು ಕಾಪರ್ ರೆಡ್ ಅಂತ ಹೇಳ್ಬೋದಾ? ನೀವು ಕಾಮೆಂಟ್ಸ್ ಮಾಡಿ ತಿಳಿಸಿ ನನಗೆ. ಇದರಲ್ಲಿ ಯಾವುದೇ ನಾನು ಕಲರ್ ಏನು ಫಿಲ್ಟರ್ ಹಾಕಿಲ್ಲ, ನೇರವಾಗಿ ಏನಿದೆಯೋ ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಇದು ಎಲ್ಲೋ ಯಾವುದೋ ಊರಲ್ಲಿ ಇತ್ತು, ಹೀಗೆ ಯಾರೋ ಪರಿಚಯದವ್ರು ಹೇಳಿದ್ರು, ಅಲ್ಲಿಂದ ಹೋಗಿ ನಾನು ವಿಡಿಯೋ ಮಾಡಿದ್ದು. ನನಗೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಎಷ್ಟೋ ಮರಗಳು ಇನ್ನೂ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ನಮ್ಮ ತುಮಕೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಎಷ್ಟೋ ಕಡೆ ಇದ್ದಾವೆ, ಇನ್ನೂ ಅಜ್ಞಾತವಾಗಿ ಉಳ್ಕೊಂಡಿದ್ದಾವೆ. ಸೊ ಅವೆಲ್ಲ ಹೊರಗಡೆ ಬಂದರೆ ಇನ್ನೂ ನಮಗೆ ಒಳ್ಳೊಳ್ಳೆ ತಳಿಗಳು ನಮಗೆ ನೋಡಲಿಕ್ಕೆ ಮತ್ತು ಬೆಳಿಲಿಕ್ಕೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕ್ವಾಲಿಟಿ ತುಂಬ ಉತ್ಕೃಷ್ಟವಾಗಿದೆ. ನೀವು ನೋಡಿ, ತುಂಬ ಥಿಕ್ನೆಸ್ಸು ಚೆನ್ನಾಗಿದೆ. ಬೀಜ ತುಂಬ ಸಣ್ಣ, ಕೆಲವರಂತೂ ಬೀಜನೇ ಇಲ್ಲ, ಸುಮ್ಮನೆ ಏನೋ ಸ್ವಲ್ಪ ಹಾಗೆ ಇದಿರುತ್ತಲ್ಲ ಒಳಗಡೆ, ಅದು ಇರುತ್ತಷ್ಟೇ, ಬೀಜನೇ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತೊಳೆ ಸೈಜು ಮೀಡಿಯಮ್ ಸೈಜೇ, ಬಟ್ ಅದು ಥಿಕ್ನೆಸ್ ದಪ್ಪ ಇದೆ. ರುಚಿ ಕೂಡ ತುಂಬ ಚೆನ್ನಾಗಿದೆ. ನಾನು ತಿಂದು ನೋಡಿದೆ, ತುಂಬ ಒಳ್ಳೆ ರುಚಿ ಇರೋವಂಥ ಒಂದು ಹಣ್ಣಿದು. ಸೊ ಈ ಥರ ಮರಗಳನ್ನ ಹುಡುಕಿ ನಾವು ಕಾಪಾಡ್ಕೋಬೇಕು. ಏನಾಗುತ್ತೆ, ಹಳ್ಳಿಗಳಲ್ಲಿ ಎಷ್ಟೋ ಕಡೆ ಗೊತ್ತಿರಲ್ಲ, ಅಥವಾ ಯಾವುದೋ ಜಮೀನು ತೋಟ ಮಾಡಬೇಕು ಅಂತ ಬಿಟ್ಟು ಕಟ್ ಮಾಡಿಬಿಡ್ತಾರೆ ಎಷ್ಟೋ ಕಡೆ. ಸೊ ಒಂದು ತಳಿ ಉಳಿಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ. ಅವನ್ನ ಉಳಿಸ್ಕೊಂಡ್ರೆ ನಾವು ಈಗ ಗ್ರಾಫ್ಟಿಂಗ್ ಮಾಡಿ ಮುಂದಿನ ಪೀಳಿಗೆಗೂ ಸಿಗುತ್ತೆ. ಇದು ಈ ಮಾಲೀಕರ ಹೆಸರು ನಾನು ಹೇಳ್ಬೇಕು ಈ ಟೈಮಲ್ಲಿ, ಶಿವಣ್ಣ ಅಂತ ಹೇಳ್ಬಿಟ್ಟು, ದೊಡ್ಡಬಳ್ಳಾಪುರ ತಾಲೂಕು ಮಾರಸಂದ್ರ ಗ್ರಾಮದಲ್ಲಿ ಶಿವಣ್ಣ ಅಂತ. ಅವರಪ್ಪ ಅವರ ಹೆಸರು ಗಂಗಪ್ಪ ಅಂತ. ಅವ್ರ ತೋಟದಲ್ಲಿ ನಾನು ವಿಡಿಯೋ ಮಾಡಿದ್ದು. ತೊಳೆಗಳು ನೋಡಲಿಕ್ಕೆ ಮತ್ತು ತಿನ್ನಲಿಕ್ಕೆ ತುಂಬ ಕ್ರಿಸ್ಪಿಯಾಗಿದೆ. ಫೈಬರ್ ಕಂಟೆಂಟು ತುಂಬ ಕಡಿಮೆ ಇದೆ, ನೀವು ನೋಡಬಹುದು. ನೋಡಿದ್ರೆ ಖಂಡಿತ ತಿನ್ನಬೇಕು ಅಂತ ಎಲ್ಲರಿಗೂ ಅನಿಸುತ್ತೆ, ಯಾರಿಗೇ ಆಗಲಿ. ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಕಲರ್ ಕೂಡ ಇದೆ, ರುಚಿ ಇದೆ. ಸೊ ಈ ಥರ ತಳಿಗಳನ್ನ ನಾವು ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.